ಇಂದು ದೊಡ್ಡಬಳ್ಳಾಪುರದಲ್ಲಿ ಉದ್ಯಮಶೀಲತೆಯ ಅರಿವು, ಕುಶಲತೆ ಅಭಿವೃದ್ಧಿ, ತರಬೇತಿ ಮತ್ತು ಉದ್ಯಮ ಬೆಂಬಲವನ್ನು ಒದಗಿಸುವ ಮೂಲಕ ಆರ್ಥಿಕತೆಯತ್ತ ಮಹಿಳೆಯರನ್ನು ಕೊಂಡೊಯ್ಯುವ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನ ಕಾರ್ಯ ಶ್ಲಾಘನೀಯ ಎಂದು ನಗರಸಭೆ ಆಯುಕ್ತ ಕಾರ್ತಿಕೇಶ್ವರ್ ಅಭಿಪ್ರಾಯಪಟ್ಟರು. ಭಾರತದ ವಾಣಿಜ್ಯೋದ್ಯಮ ಅಭಿವೃದ್ಧಿ ಸಂಸ್ಥೆರವರು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ನವರ ಸಹಯೋಗದೊಂದಿಗೆ ದೊಡ್ಡಬಳ್ಳಾಪುರ ನಗರದ ತರಬೇತಿ ಕೇಂದ್ರದಲ್ಲಿ ಜೂಟ್ ಬ್ಯಾಗ್ ತಯಾರಿಕಾ ತರಬೇತಿಯ ಪ್ರಮಾಣ ಪತ್ರ ವಿತರಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜೂಟ್ ಬ್ಯಾಗ್ ಮತ್ತು ನಾನ್ ಒವೆನ್ ಬ್ಯಾಗ್ಗಳನ್ನು ಸ್ಥಳೀಯ ಮಾರುಕಟ್ಟೆಯಲ್ಲಿ ತುಂಬಾ ಸುಲಭವಾಗಿ ಮಾರಾಟ ಮಾಡಬಹುದಾಗಿದೆ. ಪ್ಲಾಸ್ಟಿಕ್ ಸಂಪೂರ್ಣವಾಗಿ ತೊಲಗಿಸಲು ತಾವು ಸಮಾಜಕ್ಕೆ ಕೊಡುಗೆ ನೀಡಿದಂತಾಗುತ್ತದೆ ಎಂದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಯೋಜನಾ ಸಂಯೋಜಕ ಪ್ರವೀಣ್ ಕುಮಾರ್ ಮಾತನಾಡಿ, ಕರ್ನಾಟಕದಾದ್ಯಂತ ಯುವಕರು ಮತ್ತು ಮಹಿಳೆಯರು ಸೇರಿದಂತೆ 3600 ದುರ್ಬಲ ಹಿಂದುಳಿದ ವ್ಯಕ್ತಿಗಳ ಜೀವನವನ್ನು ಪರಿವರ್ತಿಸುವ ಗುರಿಯನ್ನು ಹೊಂದಿರುವ 3 ವರ್ಷಗಳ ಪರಿಣಾಮಕಾರಿ ಕಾರ್ಯಕ್ರಮವನ್ನು ಭಾರತದ ವಾಣಿಜ್ಯೋದ್ಯಮ ಅಭಿವೃದ್ಧಿ ಸಂಸ್ಥೆರವರು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ನವರ ಸಹಯೋಗದೊಂದಿಗೆ ಪ್ರಾರಂಭಿಸಲಾಗಿದೆ. ಈ ಕಾರ್ಯಕ್ರಮವು ಮಹಿಳಾ ಸಬಲೀಕರಣಕ್ಕೆ ಮಹತ್ತರವಾದ ಭಾಗವಾಗಿದ್ದು, ಉದ್ಯಮಶೀಲತೆಯನ್ನು ಬೆಂಬಲಿಸುವ ಮತ್ತು ಸುಸ್ಥಿರ ಜೀವನೋಪಾಯದ ಬಗ್ಗೆ ಉತ್ತೇಜನ ನೀಡುವತ್ತ ಗಮನಹರಿಸುತ್ತದೆ. ಸೂಕ್ಷ್ಮ ಕುಶಲತೆ ಅಭಿವೃದ್ಧಿ ಕಾರ್ಯಕ್ರಮಗಳು ಎಂಎಸ್ಡಿಪಿಗಳು ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಗ್ರಾಮೀಣ ಪ್ರದೇಶಗಳಲ್ಲಿ ಬಡತನ ರೇಖೆಗಿಂತ ಕೆಳಪಟ್ಟ ಮಹಿಳೆಯರು, ಎಸ್ಸಿ ಎಸ್ಟಿ ಸಮುದಾಯಗಳು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು ಮತ್ತು ವಿಕಲಚೇತನರಂತಹ ಅಂಚಿನಲ್ಲಿರುವ ಗುಂಪುಗಳ ಅಗತ್ಯತೆಗಳಿಗೆ ಪರಿಹಾರವನ್ನು ಒದಗಿಸುತ್ತದೆ. ಉದ್ಯಮಶೀಲತೆಯ ಅರಿವು, ಕುಶಲತೆ ಅಭಿವೃದ್ಧಿ, ತರಬೇತಿ ಮತ್ತು ಉದ್ಯಮ ಬೆಂಬಲವನ್ನು ಒದಗಿಸುವ ಮೂಲಕ ಉಪಕ್ರಮವು ಭಾಗವಹಿಸುವವರಿಗೆ ಸ್ವಾವಲಂಬಿಯಾಗಲು ಹಾಗೂ ಆರ್ಥಿಕವಾಗಿ ಸ್ವತಂತ್ರರಾಗಲು ಅಧಿಕಾರವನ್ನು ನೀಡುತ್ತದೆ. ಅದರಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸೆಣಬಿನ ಚೀಲ ತಯಾರಿಕೆ, ಸೌಂದರ್ಯ ಆರೈಕೆ ಮತ್ತು ವಿವಿಧೋದ್ದೇಶ ಯಾಂತ್ರಿಕ ವ್ಯಾಪಾರಗಳಂತಹ ವೈವಿಧ್ಯಮಯ ಕ್ಷೇತ್ರಗಳಲ್ಲಿ ತಾಂತ್ರಿಕ ತರಬೇತಿಯನ್ನು ನೀಡಲಾಗುತ್ತಿದೆ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸಿಕೊಂಡು ಉದ್ಯಮಶೀಲರಾಗಬೇಕೆಂದರು.
ಇಂಡಿಪೆಂಡೆಂಟ್. ನೀವು ಯಾರ ಯಾರ ಒಂದು ಅವಲಂಬಿತರಾಗದೆ ನೀವೇ ಒಂದು ನಿಮ್ಮ ನಿಮ್ಮ ಕಾಲ್ ಮೇಲೆ ನೀವೇ ನೀವೇ ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಳ್ಳೋದಂದ್ರೆ, it's not only a financial thing. ದುಡ್ಡು ದುಡ್ಡು ವಿಚಾರದಲ್ಲಾಗ್ಲಿ, ಸಮಾಜದಲ್ಲಾಗ್ಲಿ, ನಿಮ್ಮ ಏನು ನೀವು ನೀವು ನಿಮ್ಮ ಸಂಸಾರದಲ್ಲಾಗ್ಲಿ, ಇದಕ್ಕೆಲ್ಲದಕ್ಕೂ ನೀವು ನಿಮ್ ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಳ್ಳೋದಂದ್ರೆ ಹೆಂಗೆ ಆಗತ್ತೆ ಹೇಳಿದ್ರೆ, ಆರ್ಥಿಕವಾಗಿ ನೀವು ಬಲ ಆಗ್ಬೇಕು. ಸೊ ಆರ್ಥಿಕವಾಗಿ ಬಲ ಆಗ್ಬೇಕಂದ್ರೆ ಯಾವ ತರ ಬೇಕಾಗತ್ತೆ? ಎಜುಕೇಶನ್ ಬೇಕಾಗತ್ತೆ. ಇನ್ನೊಂದು ರೀತಿ ಇಲ್ಲ ಅಂದ್ರೆ ಸ್ಕಿಲ್ಡ್ ಲೆವೆಲ್ ಅಲ್ಲಿ ನಿಮ್ಗೆ ಆದಂತ ಏನೋ ಒಂದು ಅದೊಂದು ಸಮಾಜದಲ್ಲೂ ಒಂದು ಒಳ್ಳೆ ಹೆಸರು ಸಿಗತ್ತೆ. ಸಮಾಜಕ್ಕೂ ಇದರಿಂದ ನೀವೇನೋ ಒಂದು ಕೊಡುಗೆ ಕೊಡ್ತಾ ಇದ್ದೀರಾ. ಸೊ ಈ ನಿಟ್ಟಿನಲ್ಲಿ ನಮ್ಮ ಇನ್ನೊಂದು ಸಂಸ್ಥೆ HAL ಇಂದ ಆಗ್ಲಿ, ಇನ್ನೊಂದು ಸಂಸ್ಥೆಯಿಂದ ಎಲ್ಲ ಆಗ್ಲಿ, ಏನ್ ಮಾಡ್ತಾ ಇರೋದು ಇದು ಶ್ಲಾಘನೀಯವಾಗಿರುತ್ತದೆ. ಸೊ ನೀವು ಈ ಪ್ರೋಗ್ರಾಮ್ನ ಅತಿ ಅತಿ ಏನು ಸಕ್ಸಸ್ಫುಲ್ ಆಗೋದು ನಿಮ್ಗಳ ಕೈಲಿದೆ. ನೀವು ಇದನ್ನ ಇಲ್ಲಿಗೆ ಬಿಡದೆ ಇನ್ನು ಮುಂದುವರ್ಸ್ಕೊಂಡು ಮಾಡ್ಕೊಂಡೋಗಿ. ಯಾವುದೇ ರೀತಿಯಾದ ಸಹಾಯಗಳಾಗ್ಲಿ, ಮೀನವರಾಗ್ಲಿ, ನಮ್ಮ ಪ್ರವೀಣ್ ಅವರಾಗ್ಲಿ ಮಾಡ್ತಾರೆ. ಸೊ ನಾನೊಂದು ಈ ತರ ಹೇಳ್ತಾ ಒಂದೆರಡು ಮಾತನ್ನ ನಾನು, thank you.
Actually ಈ ಗೌರ್ಮೆಂಟಿಂದ ಈ ಥರ ಪ್ರೋಗ್ರಾಮ್ ಇದೆ, ಇದು ಒಳ್ಳೆ ಪ್ರೋಗ್ರಾಮು. ಈಗ ಈ ಥರ ಸಹಾಯ ಬೇಕಂತ ಎಲ್ಲ ನಾವು ಕೊಡ್ತೀವಿ ನೋಡಿ. ಎಲ್ಲಾರು ಯಾರ್ಯಾರಿಗೆ ಏನು ಎಲಿಜಿಬಿಲಿಟಿ ಯಾರ್ಯಾರಿಗೆ ಇದ್ದಾರೆ, ಎಲ್ಲರಿಗೆ ನಾವು ಕೊಡ್ತೀವಿ, ಓಕೆನಾ? ಎಲ್ಲ ಉಪಯೋಗಿಸ್ಕೊಂಡು ಒಳ್ಳೆ ಒಳ್ಳೆ ಒಳ್ಳೆದೇ ಮಾಡಿ ಅಂತ ನಮ್ಮ ನಮಸ್ಕಾರ.
ಇವತ್ತೊಂದು ದಿವಸ 40 ಫಲಾನುಭವಿಗಳು ಏನು ಮಹಿಳೆಯರು ಜೂಟ್ ಬ್ಯಾಗ್ ತರಬೇತಿಯನ್ನ ತಗೊಂಡಿದ್ದೀರಾ, ತುಂಬ ಸಂತೋಷ. ಈ ತರಬೇತಿಯ ಪ್ರಮಾಣ ಪತ್ರಗಳನ್ನು ವಿತರಿಸುವ ಒಂದು ಕಾರ್ಯಕ್ರಮ ನನಗೂ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ನೀವು ಇಲ್ಲಿವರೆಗೂ ಮನೆಯಲ್ಲಿ ಏನೋ ಸಣ್ಣ ಪುಟ್ಟ ಅಡುಗೆ ಕೆಲಸ, ಮನೆ ಕೆಲಸ ಮಾಡ್ಕೊಂಡು ಇರ್ತಾ ಇದ್ರಿ. ಈಗ ಮನೆಯಿಂದ ಹೊರಗಡೆ ಬಂದು ಈ ತರ ಒಂದು ಉಚಿತವಾಗಿ ದೊರೆಯಬಹುದಾದ ಈ ತರಬೇತಿಯನ್ನ ಪೂರ್ಣಗೊಳಿಸಿದ್ದೀರಾ. ಆರ್ಥಿಕವಾಗಿ ನೀವು ಸದೃಢರಾಗಬೇಕು, ಉದ್ಯಮಶೀಲರಾಗಬೇಕು. ಈ ತರಬೇತಿ ಪ್ರಮಾಣ ಪತ್ರವನ್ನು ಪಡ್ಕೊಂಡು ನೀವು ಸಂಬಂಧಪಟ್ಟ ಬ್ಯಾಂಕುಗಳಿಗೆ ಹೋದ್ರೆ ಅದ್ರ ಮೂಲಕ ನಿಮಗೆ ಬ್ಯಾಂಕಲ್ಲಿ ಸಾಲ ಕೂಡ ಸಿಗುತ್ತೆ. ಅದನ್ನ ನೀವು ಸದ್ವಿನಿಯೋಗ ಮಾಡ್ಕೋಬೇಕು. ಯಾಕೆಂದ್ರೆ ಮನೆಯಲ್ಲಿ ಒಬ್ಬರು ಸಂಪಾದನೆ ತುಂಬಾ ಕಷ್ಟ ಇದೆ ಈಗಿನ ಕಾಲದಲ್ಲಿ. ನೋಡಿರ್ಬೋದು, ಗಂಡಸರು ಮಗ್ಗ ಬಿಡ್ತಾರೆ. ಮಗ್ಗ ಬಿಟ್ಟು ಅವ್ರಿಗೆ ವಾರಕ್ಕೆ ಸಂಭಾವನೆ ಬರುತ್ತೆ ಅಲ್ವಾ? ವಾರಕ್ಕೊಂದ್ ಭಾನುವಾರ ಅವ್ರಿಗೆ ಅವ್ರೇನು ಮಗ್ಗ ಬಿಟ್ಟಿರ್ತಾರೆ, ಅದು ಸಂಭಾವನೆ ಬರುತ್ತೆ. ಅದು ಯಾಕೂ ಏನಕ್ಕೂ ಕೂಡ ಸಾಕಾಗಲ್ಲ. ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಮನೆ ಖರ್ಚಾಗಿರ್ಬೋದು, ಹಬ್ಬ ಹರಿದಿನಗಳು ಬಂದ್ರೆ ಹೆಂಗಪ್ಪ ಅನ್ನೋ ಒಂದು ಪರಿಸ್ಥಿತಿ ಇರುತ್ತೆ. ಹೆಣ್ಮಕ್ಳು ಕೂಡ ಆರ್ಥಿಕವಾಗಿ ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡು ಸದೃಢರಾಗಿ ಒಂದ್ ಸ್ವಲ್ಪ ಅವ್ರಿಗೆ, ಗಂಡಸರಿಗೆ ನಮ್ದು ಸಂಪಾದನೆ ತಗೊಳಪ್ಪ ಅಂತ ಕೊಟ್ರೆ ಅವ್ರಿಗೂ ತುಂಬಾ ಖುಷಿ ಆಗುತ್ತೆ ಅಲ್ವಾ? ಅವ್ರಿಗೆ ಸೊಪ್ಪು ತರಕಾರಿಗನ ನೀವು ಮಾಡ್ಕೊಬೋದು. ಆದ್ರಿಂದ ಈ ಒಂದು ತರಬೇತಿಯನ್ನ ನೀವು ಉತ್ತಮ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಇಲ್ಲಿಗೆ ಕೊನೆ ಆಗ್ಬಾರ್ದು.
ಬ್ಯಾನ್ ಮಾಡಿದ್ದಾರೆ. ಒಂದ್ ದಿನಕ್ಕೆ ಒಂದು ಮಾರ್ಕೆಟಲ್ಲಿ 5,000 ಪೇಪರ್ಸ್ ಬೇಕು ಮ್ಯಾಕ್ಸಿಮಮ್ ಆಗುತ್ತೆ ಸರ್. ಪ್ಲಾಸ್ಟಿಕ್ ಪೇಪರ್ಸು 5,000 ಬೇಕಾಗುತ್ತೆ ಒಂದು ದಿನಕ್ಕೆ. ಅದೇ ಸಂಡೇ ಅಥವಾ ಸ್ಯಾಟರ್ಡೆ ಬಂದ್ರೆ 10,000 ಹೋಗುತ್ತೆ. ಮಟನ್, ಚಿಕನ್, ನಾನ್ ವೆಜ್, ಇನ್ನೊಂದು ಮತ್ತೊಂದು ಅಂತ ಪಾರ್ಸಲ್ಗೆ ಸುಮಾರು 10,000 ಪೇಪರ್ಸ್ ಬೇಕಾಗುತ್ತೆ. ಒಂದು ನಿಮ್ದು ಜೂಟ್ ಬ್ಯಾಗ್ಗೆ 10 ರುಪೀಸು, 5 ರುಪೀಸ್ ಇರುತ್ತೆ.
ನನ್ನ ಫ್ರೆಂಡು ಇಬ್ರು ಇಲ್ಲಿ ಟ್ರೈನಿಂಗಿಗೆ ಅಂತ ಬಂದಿದ್ದು ಇರುತ್ತೆ. ಫಸ್ಟ್ ಟೈಮ್ ಈ ತರ ಒಂದು ಟ್ರೈನಿಂಗ್ ಅಂತ ಬಂದಿದ್ದು. ಸ್ಟಾರ್ಟಿಂಗ್ ಬರುವಾಗ ಮಾಮೂಲಿ ಹಾಗೇನೆ ನೋಡೋಣ ಹೇಗಿರುತ್ತೋ, ಏನ್ ಹೇಳ್ಕೊಡ್ತಾರ, ಕಲಿಯೋಣ ಅಂತಾನೆ ಬಂದಿದ್ದು. ಬಂದ್ಮೇಲೆ ಇವಾಗ ನಮ್ಗೆ ಸ್ವಲ್ಪ ಏನು ಒಂದು ಬಿಸ್ನೆಸ್ ಮಾಡೋದಿಕ್ಕೇನೆ ನಮ್ಗೆ ಒಂದ್ ಒಳ್ಳೆ ಅವಕಾಶ ಸಿಕ್ಕಿದೆ. ಹೇಗೆ ಅಂತಂದ್ರೆ, ಕಲ್ತಿದ್ದಾದ್ಮೇಲೆ ಸ್ಕೂಲ್ಸ್ದು ನಾವು ಬ್ಯಾಗ್ಸ್, ಸ್ಕೂಲ್ ಬುಕ್ಸ್ ಹಾಕೊಡ್ತಾರಲ್ಲ ಬ್ಯಾಗ್ಸ್, ಅದ್ರದ್ದು ಫಸ್ಟ್ ಆರ್ಡರ್ ನಮ್ಗೆ 350 ಬ್ಯಾಗ್ಸ್ಗೆ ಆರ್ಡರ್ ಬಂತು. ಅದಾದ್ಮೇಲೆ ಇಲ್ಲೇ ದೊಡ್ಡಬಳ್ಳಾಪುರ ಟೌನ್ ಅಲ್ಲಿ ಸ್ಯಾರಿ ಶಾಪ್ದು ಕೂಡ ನಮ್ಗೆ 200 ಬ್ಯಾಗ್ಸ್ದು ಆರ್ಡರ್ ಬಂದಿದೆ. ಮತ್ತೆ ಇನ್ನೊಂದು ಸ್ಕೂಲ್ದು ಕೂಡ, IPS ಅನ್ನೋ ಸ್ಕೂಲ್ದು ಅಷ್ಟೇನೆ 300 ಬ್ಯಾಗ್ಸ್ದು ಆರ್ಡರ್ ಬಂದಿದೆ. ಹಾಗೆ ಜೊತೆಗೆ ನಾವು ಸ್ವಲ್ಪ ಬೇಸಿಕ್ ಇನ್ವೆಸ್ಟ್ಮೆಂಟ್ಸ್ ಅಂತ ಇನ್ವೆಸ್ಟ್ ಮಾಡಿ ಜೂಟ್ ಬ್ಯಾಗ್ಸ್ನು ಕೂಡ ನಾವು ಇವಾಗ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡಿದೀವಿ. ಗಿಫ್ಟ್ ಓರಿಯೆಂಟೆಡ್ ಆಗಿ ಅದನ್ನ ನಾವು ಇವಾಗ ಬ್ಯಾಗ್ಸ್ ಗಳೆಲ್ಲ ಸ್ಟಾರ್ಟ್ ಮಾಡಿದೀವಿ. ತುಂಬಾನೇ ಯೂಸ್ ಆಗ್ತಿದೆ. ಇಂಡಿಪೆಂಡೆಂಟ್ ಆಗಿ ನಮ್ದೇ ಒಂದು ಐಡೆಂಟಿಫಿಕೇಶನ್ ಬರೋದಕ್ಕೆ ಸಾಧ್ಯ ಆಗಿದೆ.